What a combination! ತುಂಬ ಒಳ್ಳೆ ಆಗ್ತದೆ. ಹಾಗೆ ಇದು ನೋಡಿ, ಇದು ನಮ್ಮ ಮನೆದು ತೊಟ್ಟಿಲಿದು, ಮರದ್ದಿದು.
ನಾವು ನಮ್ಮ ಹತ್ರ ಮನೆಯವರದ್ದೊಂದು ಮದುವೆಗೆ ಹೋಗ್ತಿದ್ದೇವೆ.
ಎಂತ ಅದು, ಸೆಗಣಿ ಹಚ್ಚುದ?
ಬಡವ.
ಬಲೆ ಬಲೆ ಗೈಸ್, ನಮ್ಮ ಚಾಪರ್ಕ. ನಮಗೆ ಇವತ್ತು ಖಾರ ಬಾತ್ with chutney. What a combination! ತುಂಬ ಒಳ್ಳೆ ಆಗ್ತದೆ. ನಿಮಗೆ ನಾನು ತೋರಿಸ್ತೇನೆ ನೋಡಿ, ಧೃತಿದು ಮತ್ತು ನನ್ನ ಅಮ್ಮನದು ಆಟ ಹೇಗಿರ್ತದೆ ನೋಡಿ. ಅವಳು ಟೀಚರ್ ಅಂತೆ, ನನ್ನ ಅಮ್ಮ ಸ್ಟೂಡೆಂಟ್ ಅಂತೆ. ಅವಳು ಹೇಳಿಕೊಡೋದು ABCD ಅವರಿಗೆ. ಮನೆಗೆ ಬಂದಿದ್ದೇ ಮಾಡೋದು, ನಾನು ಟೀಚರ್, ನೀನು ಸ್ಟೂಡೆಂಟ್ ಅಂತ.
ಅಲ್ಲಿ ಉಂಟಲ್ಲ.
ನಮ್ಮದು ರ್ಯಾಬಿಟ್.
ಕಾಸರಗೋಡಲ್ಲಿ.
ರ್ಯಾಬಿಟ್ ರೆಡಿ ಆಯ್ತು. ರ್ಯಾಬಿಟ್ ಇದೆಂತ ರ್ಯಾಬಿಟ್ ಇದು? ಬನ್ನಿ ಅಪ್ರಾನ್. ಧೃತಿ, ಬಾಯ್ ಬಾಯ್, ಟಾಟಾ. ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಬೆಳಗ್ಗೆ ಕಾಫಿ ಎಲ್ಲ ಕುಡಿದ್ರ? ನಾನಿವಾಗ ಮೇಲ್ಗಡೆ ಬಂದೆ. ಸ್ವಲ್ಪ ನನ್ನ ತಮ್ಮನದು ACದು ಇದು ಏನು ಸ್ಟೆಬ್ಲೈಸರ್ ಹಾಳಾಗಿದೆ, ರಿಪೇರಿ ಮಾಡ್ಕೊಂಡು ಬಂದಿದ್ದಾರೆ. ಇವಾಗ ರಿಪೇರಿ ಆಗಿದೆ ಇದು. ಇನ್ನು ಎಲೆಕ್ಟ್ರಿಷಿಯನ್ ಕರೆದು ಇದನ್ನು ಮತ್ತೆ ರೀಇನ್ಸ್ಟಾಲ್ ಮಾಡಬೇಕು. ಹಾಗೆ ಮತ್ತು ಇವತ್ತು ಒಂದು ಫಂಕ್ಷನ್ ಇದೆ ನಮಗೆ ಹೋಗಲಿಕ್ಕೆ, ನಮ್ಮ ಮನೆ ಹತ್ರದ್ದೇ, ಇಲ್ಲೇ ಮನೆ ಹತ್ರನೇ ಟೆಂಪಲಲ್ಲಿ. ಮತ್ತೆ ಹೊರಡೋದು ಒಂದು 12 ಗಂಟೆ ಹೊತ್ತಿಗೆ ಹೋಗೋದು ಅಂತ. ನಾನು ನಮ್ಮ ಅತ್ತಿಗೆ ಹೋಗ್ತಾ ಇದ್ದೀವಿ. ಮತ್ತೆ ಹೊರಟ ಮೇಲೆ ನಿಮ್ಗೆ ತೋರಿಸ್ತೇನೆ. ಹಾಗೆ ಇದು ನೋಡಿ, ಇದು ನಮ್ಮ ಮನೆದು ತೊಟ್ಟಿಲಿದು, ಮರದ್ದಿದು. ಇದು ನಮ್ಮ ತಂದೆ ಮಾಡಿಸಿದ್ದು, ನಮ್ಮದೇ ಇದರಲ್ಲಿ ವರ್ಕ್ಶಾಪಲ್ಲಿ ಮಾಡಿದ್ದಿದ್ದು. ಇದು ಫಸ್ಟಿಗೆ ಇದು ನನ್ನ ಮಗಳಿಗೆ ಅಂತ, ನನ್ನ ಮಗಳು ಸಣ್ಣ ಮಗು ಇರುವಾಗ ಮಾಡಿಸಿದ್ದಿದ್ದು.
ಅವಳಿಗಂತ. ಆಮೇಲೆ ನನ್ನ ಅಣ್ಣನ ಮಗು ಮಲಗಿದ್ಲು. ಮತ್ತು ಒಂದು ಎರಡು ಮೂರು ಮಕ್ಕಳು ಮಲಗಿದ್ದಾರೆ ಇದರಲ್ಲಿ, ಬೇರೆಯವರ ಮನೆಯದು, ಬೇರೆಯವರ ಮನೆ ತಗೊಂಡು ಹೋಗಿದ್ರು ಇದನ್ನು. ಹಾಗೆ ಇವಾಗ ನೆಕ್ಸ್ಟ್, ಇವಾಗ ನಾಡಿದ್ದು ನನ್ನ ತಮ್ಮನದ್ದು ಮಗುದು ನಾಮಕರಣ ಇದೆ. ಆವಾಗ ತೊಟ್ಟಿಲಿಗೆ ಹಾಕ್ಲಿಕ್ಕುಂಟು ನಮ್ಮ ಮನೆಯಲ್ಲಿ ಒಂದು ಸಲ. ಆಗ ಇದರಲ್ಲಿ ಹಾಕೋದು. ಇದಕ್ಕೆಲ್ಲ ಎಣ್ಣೆ ಎಲ್ಲ ಕೊಟ್ಟು ಕ್ಲೀನ್ ಮಾಡಿ ಇಟ್ಟಿದ್ದಾರೆ ನೋಡಿ. ಈ ಥರದ್ದು ಮರದ್ದೆಲ್ಲ ಮಾಡಿಸಿದರೆ ತುಂಬ ವರ್ಷ ಬಾಳಿಕೆ ಬರ್ತದೆ. ಇವಾಗೆಲ್ಲ ಪ್ಲಾಸ್ಟಿಕ್ಕಿದ್ದು ಎಲ್ಲ ಸಿಗ್ತದೆ, ಆದರೆ ಈ ಮರದಲ್ಲಿ ನೋಡಿ ಮಾಡಿದ್ದು ತುಂಬ ಟೈಮ್ ಹಾಗೆ ಬಾಳಿಕೆ ಬರ್ತದೆ. ಇದು ಇದರಲ್ಲಿ ಮಾಡಿದ್ದೆ ಅಂತ, ಹಲಸಿನ ಮರ ಇರಬೇಕಿದು. ಇದು ನೋಡಿ, ಗಟ್ಟಿ ಮುಟ್ಟಿರುತ್ತೆ ಇದು. ಎಷ್ಟು ವರ್ಷ ಹೋದರೂ ಏನಾಗೋದಿಲ್ಲ. ಇದರಲ್ಲಿ ಮಗು ತೊಟ್ಟಿಲು ಖಾಲಿ ಇರುವಾಗ ಖಾಲಿ ಬಿಡಬಾರ್ದು ಅಂತೇಳಿ ಒಂದು ತೆಂಗಿನಕಾಯಿ ಇಟ್ಟಿದ್ದೇವೆ. ಹಾಗೆ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಲಿಕ್ಕೆ ಎಷ್ಟು ಕ್ಯೂಟ್ ಆಗಿದೆ ಅಲ್ಲ ಇದು ಮರದ ತೊಟ್ಟಿಲು. ಮುಂಚೆಲ್ಲ ಬರ್ತಾ ಇತ್ತು ತೊಟ್ಟಿಲು ಖಾಲಿ, ಇದು ಮೇಲೆ ಇದು ಹುಕ್ಸ್ ಹಾಕಿ ಹಾಗೆ ಹಾಕ್ತಾ ಇದ್ರಲ್ಲ ಕಟ್ಟಿ ಇದರಲ್ಲೆಲ್ಲ. ಆದರೆ ಇದು ಈ ಥರ ಸ್ಟ್ಯಾಂಡ್ ಥರ, ಇಲ್ಲಿ ನೋಡಿ, ಹೀಗೆ ಸ್ಟ್ಯಾಂಡ್ ಟೈಪ್ ಮಾಡಿದ್ದಾರೆ ಇದು. ನಾವು ನೋಡಿ ರೆಡಿ ಆದ್ವಿ ಈಗ ಹೋಗ್ಲಿಕ್ಕೆ. ಇವರು ನೋಡಿ ನಗಡುದು ನಮಗೆ. ನಮ್ಮ ಮನೆ ಹತ್ರ ಫಂಕ್ಷನ್ ಇವತ್ತು. ಹೋಗ, ನಾನೊಂದು ಖರ್ಚು ಬಿಟ್ಕೊಂಬರ್ತೆ. ಬನ್ನಿ ಹೋಗುವ. ಇಲ್ಲೇ ನಮ್ಮ ಮನೆ ಹತ್ತಿರ ದೇವಸ್ಥಾನದಲ್ಲಿ ನೇಬರ್ ಭಟ್ರನವರದ್ದು ಬ್ರಾಹ್ಮಿಣ್ಸ್ ರಿಸೆಪ್ಷನ್ ಇವತ್ತು ಅವರದ್ದು. ಹ್ಞೂ ಪುಯ್. ಬಲೆ ಬಲೆ ಗಾಯ್ಸ್, ಪೋಯ್ ನಮ್ಮ. ಒಂದು ನಿಮಿಷ, ನಾನು ಖರ್ಚು ತಗೊಂಬರ್ತೇನೆ.
ನಾವು ನಮ್ಮ ಹತ್ರ ಮನೆಯವರದ್ದೊಂದು ಮದುವೆಗೆ ಹೋಗ್ತಿದ್ದೇವೆ.
ಫಂಕ್ಷನ್ ಎಲ್ಲ ಮಾಡ್ಬೇಕಂತ ಇಲ್ಲ. ಇಲ್ಲ, ಚಂದ ಮಾಡಿದಾರ ಡೆಕೋರೇಷನ್ ಎಲ್ಲ.
ವಾವ್!
ಜ್ಯೂಸ್, ಕಬ್ಬಿನ ಹಾಲು, ಕಬ್ಬಿನ ಜ್ಯೂಸ್ ಅಲ್ಲ.
ಫ್ರೆಶ್ ಮಾಡ್ತಾ.
ಹಾಕಪ್ಪ, ಹಾಕು.
ನೀನೆಂತ ಬ್ಯೂಟಿ ಪಾರ್ಲರಾ? ಬ್ಯೂಟಿ ಪಾರ್ಲರ್. ನಿನ್ನ ಕೈಗೆ ಎಂತ ಹಾಕುದು? ದೊಡ್ಡನ ಕೈಗೆ ಹಾಕು ಫಸ್ಟ್. ನಿನ್ನ ಕೈಗೆ. ಅಯ್ಯ, ಚೆಲ್ತಾ ಉಂಟು ಅಲ್ಲಿ. ಅಲ್ಲಿ ಯಾಕೆ ಮೇಲೆ ಇಡ್ತೀಯಾ? ಕೈಗೆ. ಪಾರ್ಲರ್ದವ್ರು ಮಲ್ಲ ಮುಂದಾತೀರ್. ಬ್ಯುಸಿಯಾ ನೀವು ತುಂಬ ಈಗ? ನೀವು ತುಂಬ ಬ್ಯುಸಿಯಾ ಪಾರ್ಲರ್ನವ್ರದ್ದು? ಮತ್ತೆ ಎಂತ ನೀವು ಪಾರ್ಲರ್ನವಳಲ್ಲ ನೀನು? ಮೇಕಪ್ ಎಲ್ಲ ಮಾಡ್ತೀರಾ? ಎಂತ ಅದು, ಸೆಗಣಿ ಹಚ್ಚುದಾ ನೀನು?
ಕೈ ಕಾಲು.
ನಿಂಗೊಂದು ಪಾರ್ಲರ್ ಓಪನ್ ಮಾಡ್ಬೋದಲ್ಲ?
ಇಲ್ಲಿ ಅದರಲ್ಲಿ ಮಾಡು, ಅದರಲ್ಲಿ ಮಾಡು, ಆಯ್ತಾ?
ಅಲ್ಲಿ ಒಂದು ಅಲ್ಲಿ ಅಜ್ಜ ಒಂದು ಕೊಡ್ತಾರಂತೆ ನಿಂಗೆ ಪಾರ್ಲರ್ ಓಪನ್ ಮಾಡಲಿಕ್ಕೆ, ಅಂಗಡಿ ಶಾಪ್ ಮಾಡ್ತೀಯಾ?
ಬೋರ್ಡ್ ಅಲ್ಲಿ ಹಾಕು, ರೋಡಲ್ಲಿ.
ನೆಕ್ ಮಾಡುವೆರ, ನೆಕ್ ಮಾಡು.
ಅದಕ್ಕೆ ಹಾಕುದಿಲ್ಲ, ಬಲ ಕೈಗೆ ಹಾಕುದಿಲ್ಲ.
ಅಲ್ಲಿ ಊಟ ಮಾಡ್ತದಲ್ಲ.
ಅದರಲ್ಲಿ ಊಟ ಮಾಡ್ತದೆ. ಟೂ ಟೂ ಕೈಗೆ ಹಾಕ್ಲಿಕ್ಕಿಲ್ಲ. ಎಲ್ಲಿ ನೋಡ, ಆಗ ಇವಳು ರೈಟ್ ಹ್ಯಾಂಡ್ಗೆ ಸಹ ಹಾಕಿದಾಳೆ.
ಕೈಲಿ ಊಟ ಮಾಡುದಲ್ಲ ಅಮ್ಮ, ತಿನ್ನಿಸುದು.
ಇಷ್ಟು ದೊಡ್ಡ ಪಾರ್ಲರ್ನವಳು ನಿಂಗೆ ಊಟ ಮಾಡಿಸುದ? ನೀನೇ ಮಾಡಬೇಕು. ನೈಲ್ ಪಾಲಿಶ್ ಎಲ್ಲ ಹಾಕ್ಲಿಕ್ಕೆ ಬರ್ತಾನೆ, ನಿಂಗೆ ಊಟ ಮಾಡ್ಲಿಕ್ಕೆ ಬರೋದಿಲ್ಲ.
ಅಮ್ಮ.